ಬೀದರ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡಗಿ ಕ್ರಾಸ್ ಬಳಿ ವಿಶ್ವಗುರು ಬಸವಣ್ಣನವರ ಮೂರ್ತಿ ಧ್ವಂಸ ಮಾಡಿರುವ ಕಿಡಿಗೇಡಿಗಳಿಗೆ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯ ನಾವು ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ವತಿಯಿಂದ ಈ ಪತ್ರದ ಮೂಲಕ ತಮ್ಮ ಗಮನಕ್ಕೆ ತರುವುದೆಂದರೆ ನಮ್ಮ ಕಾಯಕಯೋಗಿ ವಿಶ್ವಗುರು ಮತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಮೂರ್ತಿಯನ್ನು ಧ್ವಂಸ ಮಾಡಿರುವ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷೆಯನ್ನು ನೀಡಬೇಕೆಂದು ನಮ್ಮ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ವತಿಯಿಂದ ಆಗ್ರಹಿಸುತ್ತೇವೆ ಒಂದು ವೇಳೆ ಕೇಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಮತ್ತು ಗ್ರಾಮ ನಗರದ ನಿವಾಸಿಗಳು ನಾವು ಉಗ್ರವಾಗಿ ಹೋರಾಟ ಮಾಡಲಾಗುವುದೆಂದು ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಮಾನ್ಯ ಸುಬ್ರಹ್ಮಣ್ಯ ತತ್ವಗಳು ಮಾನವೀಯತೆ ಮತ್ತು ಸೌಹಾರ್ದತೆಯ ಸಂಕೇತ ಈ ಕೃತ್ಯವನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಸೂಕ್ತ ಕ್ರಮ ಕೈಗೊಂಡು ಸಮಾಜದಲ್ಲಿ ಶಾಂತಿ ಸಮಾನತೆ ಮತ್ತು ಸಾಮರಸ್ಯವನ್ನು ಕಾಪಾಡಲು ಹೆಜ್ಜೆ ಹಾಕಿ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಅಧ್ಯಕ್ಷ ಮನ್ಮಥ ಸ್ವಾಮಿ ನೇತೃತ್ವದಲ್ಲಿ ಮನವಿ ಪತ್ರ ಬಾಲ್ಕಿ ತಹಶೀಲ್ದಾರರಿಗೆ ಸಲ್ಲಿಸಿದರು ಪ್ರಮುಖರಾದ ಚಂದ್ರಕಾಂತ್ ಪಾಟೀಲ್ ಶ್ರೀಕಾಂತ್ ಬೋರಳೆ ವಕೀಲರು ವಿಶ್ವನಾಥ್ ಬಾಳಕಟ್ಟೆ ಬಸವರಾಜ್ ಹೂಗಾರ್ ಓಂಪ್ರಕಾಶ್ ಕಲ್ಯಾಣಿ ರಾಮರಾವ್ ಪಾಟೀಲ್ ಗುಂಡಪ್ಪ ಸಂಗಮಕರ್ ನಿಲಕಂಠ ಬಿರಾದಾರ್ ನ್ಯಾಯವಾದಿಗಳು ಶಿವರಾಜ ಕಾಪಸೆ ಪ್ರದೀಪ್ ಮಾರ್ಕದ್ ನಾಗೇಶ್ ಬಿರಾದಾರ್ ಮಲ್ಲಪ್ಪ ಬಸವನಗರ ಶಾಲಿವನ್ ಜೆರಿಕ್ಸ್ ಸಮಾಜದ ಮುಖಂಡರು ಹಾಗೂ ಇನ್ನಿತರರು ಇದ್ದರು ವರದಿ ಸತೀಶ್ ಕುಮಾರ್ ಕಲಾ ಬೀದರ್ ನಾವು ಸಹಿತ ಇವತ್ತಿನ ದಿವಸ ನಾವು ಬಂದ್ ಮಾಡಿರ್ತಕ್ಕಂಥ ಪ್ರತಿಭಟನೆಯನ್ನು ಮಾಡ್ಬೇಕಂತ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳವರು ನಮಗೆ ಒಂದು ವಿಡಿಯೋ ಮುಖಾಂತರವಾಗಿದೆ ಸುಳ್ಳು ಹೇಳಿದಾರೋ ಸತ್ಯ ಹೇಳಿದರೋ ಪೊಲೀಸ್ ಇಲಾಖೆಗೆ ಮತ್ತು ಬಿಟ್ಟಿದ್ದು ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ಆಲ್ರೆಡಿ ಆರೋಪಿಗಳಿಗೆ ಅರೆಸ್ಟ್ ಮಾಡಿದ್ದಾರೆ ಅರ್ ಕಡೆ ನೀವು ಯಾರು ಪ್ರತಿಭಟನೆ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅದರಲ್ಲಿರ್ತಕ್ಕಂಥ ಹಲವು ಶರಣರು ನಾವು ಹೋಗಿ ವಿಚಾರಣೆಯನ್ನು ಮಾಡಿದಾಗ ಸಹಿತ ತನಕ ಆರೋಪಿ ಯಾರು ಬಂಧಿಸಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿದೆ ಅದ್ರ ಸಲುವಾಗಿ ನಾನು ಪೂಜೆಗೆ ನೇರವಾಗಿ ಸವಾಲು ಹಾಕ್ತಾ ಇದ್ದೀನಿ ಅಪ್ಪರೇ ನೀವು ಸುಳ್ಳು ಹೇಳ್ತಾ ಇದ್ದೀರಿ ಅಥವಾ ಪೊಲೀಸ್ ಇಲಾಖೆಯವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ಪತ್ರಿಕೆ ಮುಖಾಂತರವಾಗಲಿ ಅಥವಾ ತಾವು ಮಾಧ್ಯಮ ಮುಖಾಂತರವಾಗಿ ಸ್ಪಷ್ಟವಾದ ಸಂದೇಶವನ್ನು ಪಡಬೇಕು ಇಲ್ಲಾಂದ್ರೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಲಿಂಗಾಯತ ಮುಖಂಡರು ಮುಖಂಡರುಗಳು ಸೇರಿಕೊಂಡು ತಮ್ಮನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಮಠಾಧೀಶ ನೇತೃತ್ವದಲ್ಲಿ ಭಾರತೀಯನ್ನು ಬಂದ್ ಮಾಡ್ತಕ್ಕಂಥ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕಾಗ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಇವತ್ತಿನ ಈ ಸಂದರ್ಭದಲ್ಲಿ ನಾವು ಎಲ್ಲಾ ಮುಖಂಡರುಗಳು ಇಷ್ಟೇ ಇಲ್ಲ ಕೆಲವೇ ಕೆಲ ಜನ ಇದ್ದರೂ ಸಹಿತ ನಾವೆಲ್ಲ ಮುಖಂಡರುಗಳು ಇವತ್ತು ಒಟ್ಟಿಗೆ ಸೇರಿ ನಾವು ಮೊನ್ನೆ ತಹಸೀಲ್ದಾರ್ ಮುಖಾಂತರವಾಗಿ ಮಾನ್ಯ ರಾಜ್ಯಪಾಲರಿಗೆ ನಾನು ಒಂದು ವಿನಂತಿ ಪತ್ರವನ್ನು ಕೊಡ್ತಾ ಇದ್ದೇವೆ ಆ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಅಲ್ಲಿ ಇರ್ತಕ್ಕಂಥ ಬಸವಣ್ಣನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡಬೇಕಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ ಅದಲ್ಲದೆ ನಮ್ಮ ಲಿಂಗಾಯತವಿಗೆ ನಿರಂತರವಾಗಿ ದೌರ್ಜನ್ಯಗಳಾಗ್ತಾ ಇವೆ ಆದರೂ ಸಹಿತ ಸರ್ಕಾರಗಳನ್ನು ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ತಾ ಇಲ್ಲ ಅದು ಸಲುವಾಗಿ ಇವತ್ತು ಬೀದರ್ನಲ್ಲಿ ಪ್ರತಿಭಟನೆಯನ್ನು ನಡೀತಾ ಇದೆ ಅದೇ ರೀತಿಯಿಂದ ಮುಂದೆ ಸಹಿತ ನಾವು ಇಲ್ಲಿ ದೊಡ್ಡ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕಾಗ್ತಾ ಸಲುವಾಗಿ ನಾನು ಜಿಲ್ಲಾಡಳಿತಕ್ಕಾಗಲಿ ಅಥವಾ ತಾಲೂಕಾಡಳಿತಕ್ಕಾಗಲಿ ವಿನಂತಿ ಮಾಡ್ಕೊತಾ ಇದ್ದೇನೆ ಆರೋಪಗಳನ್ನು ತಕ್ಷಣವಾಗಿ ಬಂಧಿಸಿ ಅಲ್ಲಿ ಹೊಸದಾಗಿರ್ತಕ್ಕಂಥ ಮೂರ್ತಿಯನ್ನು ಸ್ಥಾಪಿಸಬೇಕಂತ ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಮುಖಾಂತರವಾಗಿ ನಾವು ರಾಜ್ಯಪಾಲರಿಗೆ ಕೊಡ್ತಕ್ಕಂಥವರಾಗಿದ್ದೇವೆ ಹಲವು ಮುಖಂಡರು ಸಹಿತ ಇಲ್ಲಿ ಇದ್ದೀವಿ ವಿಶೇಷವಾಗಿ ವೀರ್ ಸೈವ ಲಿಂಗಾಯತ ಸಂಘಟನಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮನ್ಮಾತ್ ಸ್ವಾಮಿ ಅಧ್ಯಕ್ಷರು ಭಾಲ್ಕಿ ತಾಲೂಕ ಅವರ ನೇತೃತ್ವದಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಅದರ ಸಲುವಾಗಿ ಈ ಒಂದು ಮನವಿ ಪತ್ರವನ್ನು ನಾನು ಮಾನ್ಯ ತಹಸೀಲ್ದಾರರಿಗೆ ಕೊಡ್ತಾ ಇದ್ದೀನಿ ಅಲ್ಕಾಪುರದಲ್ಲಿ ಈ ಮನವಿ ಪತ್ರದಲ್ಲಿ ಏನಿದೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ತಹಶೀಲ್ದಾರರು ಕಾರ್ಯನ ಭಾಲ್ಕಿ ವಿಷಯ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ದಾಡ್ಗಿ ಕ್ರಾಸ್ ಬಳಿ ವಿಶ್ವಗುರು ಬಸವಣ್ಣರವರ ಮೂರ್ತಿಯೇ ವಹಿಷ್ಯ ಮಾಡಿರುವ ಕಿಡಿಗಳಿಗೆ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ನೀಡುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ವೀರಸೈವ ಲಿಂಗಾಯತ ಸಂಘಟನಾ ವೇದಿಕೆ ವತಿಯಿಂದ ಈ ಪತ್ರದ ಮೂಲಕ ತಮ್ಮ ಗಮನಕ್ಕೆ ತರುವುದೇನೆಂದರೆ ನಮ್ಮ ಕಾಯಕ ವಿಶ್ವಗುರು ಮತ್ತು ಧರ್ಮಗುರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಬಸವಣ್ಣರವರ ಮೂರ್ತಿಯನ್ನು ಧ್ವಶ ಮಾಡಿರುವ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷಣ ನೀಡಬೇಕೆಂದು ನಮ್ಮ ವೀರಸೈವ ಲಿಂಗಾಯತ ಸಂಘಟನಾ ವೇದಿಕೆ ವತಿಯಿಂದ ಆಗ್ರಹಿಸುತ್ತೇವೆ ಒಂದು ವೇಳೆ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ನೀಡದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ಮತ್ತು ಗ್ರಾಮ ನಗರದ ನಿವಾಸಿಗಳು ಇಡೀ ವಿವಿಧ ಬಸವಪರ ಸಂಘಟನೆಗಳು ನಾವೆಲ್ಲ ಸೇರಿಕೊಂಡು ನಾವು ಉಗ್ರವಾಗಿ ಹೋರಾಟವನ್ನು ಮಾಡುತ್ತೇವೆ ಎಂದು ತಮ್ಮ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮೊನ್ನೆ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ ವಿಶ್ವಗುರು ಬಸವಣ್ಣನವರ ತತ್ವಗಳನ್ನು ಮಾನವೀಯತೆಯ ಮತ್ತು ಸೌಹಾರ್ದ ಸಂಕೇತ ಈ ಕೃತ್ಯವನ್ನು ಗಂಭೀರವಾಗಿ ಪರಿಗಣಿಸಿ ತಕ್ಷಣ ಸೂಕ್ತ ಕ್ರಮ ಕೈಗೊಂಡು ಸಮಾಜದಲ್ಲಿ ಶಾಂತಿ ಸಮಾನತೆ ಮತ್ತು ಸಾಮರಸ್ಯವನ್ನು ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು ಈ ಮನವಿ ಪತ್ರವನ್ನು ನಾವೆಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳ ಮುಖಾಂತರವಾಗಿ ನಾವು ಮಾನ್ಯ ತಹಶೀಲ್ದಾರ್ಗೆ ಸಲ್ಲಿಸ್ತಾ ಇದ್ದೇವೆ